ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಗಳಾದಂಥ ರವಿಕುಮಾರ್ ಅವರು ಮಾಡಿರ್ತಕ್ಕಂಥ ಹಗರಣಗಳನ್ನು ನಾವು ಕೊರೆಗಾಂವ್ ಚಲೋ ಯಾತ್ರಾ ಕಾರ್ಯಕ್ರಮದಿಂದ ನಾವು ಕಾರ್ಯಕ್ರಮವನ್ನು ತಟಸ್ಥ ರಾಜ್ಯದಿಂದ ನಾವು ನಿಲ್ಲಿಸಿ ಈ ಮುಂದಿನ 10ನೇ ತಾರೀಕಿನಂದು ನಾವು ಹೋರಾಟ ಮಾಡ್ತಾ ಇದ್ದೀವಿ ಅಂತ ಈ ಸಂದರ್ಭದಲ್ಲಿ ಮಾಧ್ಯಮ ಮೂಲಕ ನಾನು ಪರಿಚಯ ಮಾಡ್ತೇನೆ.
ಸುದ್ದಿ ಹಾಗೂ ಜಾಹೀರಾತಿಗಾಗಿ ಸಂಪರ್ಕಿಸಿ Nirmay digital media news, mobile ಸಂಖ್ಯೆ 8123257486.
ರಾಜ್ಯಾಧ್ಯಕ್ಷ ಮುನಿಯಾಂಜನಪ್ಪನವರ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ನಮ್ಮ ಬೆಳತೂರು ವೆಂಕಟೇಶ್ ರವರ ಒಂದು ನೇತೃತ್ವ ಮತ್ತು ನಮ್ಮ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ಜಿಲ್ಲಾ ಅಧ್ಯಕ್ಷರಾದಂಥ ವಿ ಅಮರೇಶ್ ಅವರ ಒಟ್ಟಿಗೆ ನಾವು ಈ ದಿನ ಪತ್ರಿಕಾಗೋಷ್ಠಿಯನ್ನು ಕರೆದಿರ್ತಕ್ಕಂಥದ್ದು. ಈ ಗೋಷ್ಠಿಯ ಉದ್ದೇಶ ಮತ್ತು ಹಿನ್ನೆಲೆ ಏನಂತ ಹೇಳಿದ್ರೆ, ನಾವು ಕಳೆದ ಬಾರಿ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದು ಬಂಗಾರಪೇಟೆ ತಾಲೂಕು ಆಡಳಿತ ಅವಧಿಯಲ್ಲಿ, ಅಂದರೆ ಬಂಗಾರಪೇಟೆ ತಾಲೂಕು ಆಡಳಿತದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳಾದಂಥ ರವಿಕುಮಾರ್ ಅವರ ವಿರುದ್ಧ, ಅವರು ಮಾಡಿರ್ತಕ್ಕಂಥ ಭ್ರಷ್ಟಾಚಾರದ ವಿರುದ್ಧ, ಅವರು ಮಾಡಿರ್ತಕ್ಕಂಥ ಕೋಟ್ಯಾಂತರ ರೂಪಾಯಿಗಳ ಹಗರಣಗಳ ವಿರುದ್ಧ ನಾವು ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ವಿ. ಕೆಲವು ಕಾರಣಾಂತರಗಳಿಂದ, ಅಂದರೆ ಕಾರಣಾಂತರ ಏನಿಲ್ಲ, ಈ ದೇಶದ ಅರ್ಥಶಾಸ್ತ್ರಜ್ಞರು ಮತ್ತು ತಳ ಸಮುದಾಯಗಳ ಸ್ಫೂರ್ತಿದಾಯಕವಾದಂಥ ಒಬ್ಬ ಜ್ಞಾನಿ, ಭಾರತದ ಪ್ರಧಾನಿ ಅಂತ ಮಾಜಿ ಪ್ರಧಾನಿಗಳಾದಂಥ ಮನಮೋಹನ್ ಸಿಂಗ್ರವರ ನಿಧನ ಹೊಂದಿದ ಕಾರಣದಿಂದಾಗಿ ನಾವು ನಿಗದಿಪಡಿಸಿರ್ತಕ್ಕಂಥ ಹೋರಾಟದ ದಿನವನ್ನು ನಾವು ನಿಲ್ಲಿಸಿ ನಾವು ಈ ಬಂಗಾರಪೇಟೆ ತಾಲೂಕು ಪಂಚಾಯಿತಿಯ ಕಾರ್ಯನಿರ್ವಹಣಾಧಿಕಾರಿಗಳಾದಂಥ ಮತ್ತು ಅವರ ಸೇವೆಯನ್ನು ವಹಿಸಿದ ದಿನಗಳಿಂದ ಮಾಡಿರ್ತಕ್ಕಂಥ ಭ್ರಷ್ಟಾಚಾರ ಒಂದು ಅಂಕಿಅಂಶದ ಪ್ರಕಾರ ಕೊಡ್ತೀವಿ. ನಾನೆಲ್ಲ ಪತ್ರಿಕಾ ಮಾಧ್ಯಮಗಳಲ್ಲಿ ಕೂಡ ಕೊಟ್ಟಿದ್ದಾರೆ. ಪತ್ರಿಕಾ ಮಾಧ್ಯಮಗಳಲ್ಲಿ ಏನು ಹೇಳಿದ್ದಾರೆ ಅಂತ ಹೇಳಿದ್ರೆ, ಪತ್ರಿಕಾ ಮಾಧ್ಯಮಗಳಲ್ಲಿ ಕೋಲಾರ ಜಿಲ್ಲೆಯ ಅಧಿಕಾರಿಗಳ ನಿಯೋಜನ ದಂಧೆ ಎಗ್ಗಿಲ್ಲದ ಸಾಗಿದೆ. ನಾನೇ ಹೇಳ್ತಕ್ಕಂಥದ್ದಲ್ಲ, ಈ ಒಂದು ನಮ್ಮನ್ನ ಕೆಲವು ರಾಜ್ಯಾಧ್ಯಕ್ಷ ಬೆಳ್ತೂರು ವೆಂಕಟೇಶ್ವರ ಅವರ ನೇತೃತ್ವದಲ್ಲಿ ನಾವು ನಮ್ಮ ಹೋರಾಟಗಳು ಎಲ್ಲ ಕಡೆಯೂ ಕರ್ನಾಟಕ ರಾಜ್ಯದ ಹೋರಾಟಗಳು ನಾವು ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದೀವಿ. ಆ ಹೋರಾಟಗಳಲ್ಲಿ ಇದು ಸಹ ಬಂಗಾರಪೇಟೆ ತಾಲೂಕಿನಲ್ಲಿ ನಡೆದಿರ್ತಕ್ಕಂಥ ಭ್ರಷ್ಟಾಚಾರದ ಒಂದು ತನಿಖೆಗಾಗಿ ನಾವು ಹೋರಾಟ ಮಾಡ್ತಾ ಇದ್ವಿ. ಅದು ಏನು ಮಾಧ್ಯಮಗಳೆಲ್ಲ ಬಂದಿದೆ, ಮಾಧ್ಯಮ ಮಿತ್ರರಿಗೆ ನಾನು ಇದನ್ನು ಜೆರಾಕ್ಸ್ ಕೊಡ್ತೀನಿ. ಏನು ಹೇಳಿದ್ರೆ ರವಿಕುಮಾರ್ ಅವರ ವಿರುದ್ಧ ಅಂತ ಹೇಳಿದ್ರೆ, ಕೋಲಾರ ಜಿಲ್ಲೆಯ ಅಧಿಕಾರಿಗಳ ನಿಯೋಜನದಂತೆ ಹೆಗ್ಗಿಲ್ಲದೆ ಸಾಗಿದೆ. ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಗಳಾಗಲಿ ಅಥವಾ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾಗಲಿ ಯಾವುದೇ ಇಲಾಖೆಯ ಅಧಿಕಾರಿಗಳನ್ನು ಸರ್ಕಾರದ ಪೂರ್ವಾನುಮತಿ ಇಲ್ಲದೆ ಮತ್ತೊಂದು ಇಲಾಖೆಗೆ ಪ್ರಭಾರದಲ್ಲಿ ನಿಯೋಜನೆ ಮಾಡುವುದನ್ನು ಸರ್ಕಾರ ತಡೆ ಹಿಡಿದು ಕಳೆದ ಆಗಸ್ಟ್ 14, 2024ರಂದು ಸುತ್ತೋಲೆಯನ್ನು ಹೊರಡಿಸಿದ್ದರೂ ಸಹ ಜಿಲ್ಲೆಯ ಕೆಲವು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳು PDOಗಳನ್ನ, ಬಿಲ್ ಕಲೆಕ್ಟರ್ಗಳನ್ನ ಮತ್ತು ಕಾರ್ಯದರ್ಶಿಗಳನ್ನ ಹಣ ಕೊಟ್ಟರೆ ನೀವು ಇಲ್ಲಿ ಕೆಲಸ ಮಾಡಿ, ಇಲ್ಲಂದ್ರೆ ಬೇರೆಡೆಗೆ ಹೋಗಿ ಅನ್ನುವಂಥ ರೀತಿಯಲ್ಲಿ ದರ್ಪ ತೋರಿಸ್ತಾ ಇದ್ದಾರೆ. ಆದರೆ ಬಂಗಾರಪೇಟೆಯಲ್ಲಿ ಯಥೇಚ್ಛವಾಗಿದೆ ಎನ್ನುವಂಥದ್ದನ್ನ ಕೊಟ್ಟಿದ್ದಾರೆ, ಮಾಧ್ಯಮಗಳಲ್ಲಿ ಕೊಟ್ಟಿದ್ದಾರೆ ಮತ್ತು ಹೇಳಿದ್ದಾರೆ. ಸರ್ಕಾರಿ ಅಧಿಕಾರಿಗಳು ಹೇಳಿರ್ತಕ್ಕಂಥದ್ದು, ಸರ್ಕಾರಿ ಅಧಿಕಾರಿಗಳೇ ಕೊಟ್ಟಿದ್ದಾರೆ. ಇಂಥ ಇದರಲ್ಲಿ ಕಾರಹಳ್ಳಿ ಗ್ರಾಮ ಪಂಚಾಯಿತಿ, NG Hukkur ಗ್ರಾಮ ಪಂಚಾಯಿತಿ, ಹೊಸಕೋಟೆ ಚಿನ್ನಕೋಟೆ ಗ್ರಾಮ ಪಂಚಾಯಿತಿ ಮುಂತಾದ ಕಡೆಗಳಲ್ಲಿ ಬಹುತೇಕ ರೀತಿಯಾದಂಥ ಈ ಕಾರ್ಯಗಳನ್ನು ಮಾಡಿರ್ತಕ್ಕಂಥದ್ದು ಬೆಳಕಿಗೆ ಬಂದಿರತಕ್ಕಂಥದ್ದು ನಾವು ಪ್ರಸ್ತುತಪಡಿಸ್ತಾರೆ, ಮಾಧ್ಯಮಗಳ ಮುಂದೆ ಪ್ರಸ್ತುತಪಡಿಸ್ತಾರೆ. ಎಲ್ಲ ಸಂಘ ಸಂಸ್ಥೆಗಳು, ನಾವು ಸಂಘಟನೆಗಳು, ನಾವು ಯಾವ ಅಧಿಕಾರವನ್ನು ಧಮಕಿ ಹಾಕಿ ನಾವು ಮಾತಾಡಿಲ್ಲ. ನನ್ನ ಆಕ್ರೋಶದ ಹೋರಾಟಗಳನ್ನ ಮಾಡ್ತಕ್ಕಂಥ ಭ್ರಷ್ಟಾಚಾರದ ಆಕ್ರೋಶವನ್ನು ಮಾಧ್ಯಮಗಳ ಮೂಲಕ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ ವಿನಃ ನಾವೇನು ರೌಡಿಗಳಲ್ಲ, ಗೂಂಡಾಗಳಲ್ಲ. I am one of fighters. ನಾವು ಹೋರಾಟಗಾರರು, ಹೋರಾಟದ ಮೂಲಕ ನಾವು ಹೋರಾಟಗಳನ್ನು ಬಗೆಹರಿಸ್ತೀವಿ ತಕ್ಕ ಮಟ್ಟಿಗೆ. ಆ ರೀತಿ ಅಂತ ಹೇಳ್ಬಿಟ್ಟು ನಾವೇನು ಹರಿಶ್ಚಂದ್ರ ರೀತಿಯಲ್ಲ, ನಾವು ಎಲ್ಲ ಒಂದು ಕಡೆ ಎಡವಿರ್ತೀವಿ. ಎಡವಿಡೋದನ್ನ ಪ್ಲಸ್ ಅಂತ ನಾವು ತಿಳ್ಕೊಳಕ್ಕಾಗಲ್ಲ. ನಾವು ಯಾವತ್ತು ಮೈನಸ್ ಕೂಡ ನಾವು ಹೋಗಲ್ಲ. ಆ ರೀತಿಯಾಗಿ ನಮ್ಮ ಹೋರಾಟಗಳನ್ನ ನಾನು ಬಹಳಷ್ಟು ಅಚ್ಚುಕಟ್ಟಾಗಿ ಪ್ರಜಾ ವಿಮೋಚನಾ ಚಳವಳಿ ಮತ್ತು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಜಂಟಿ ಸಂಘಟನೆಗಳೊಂದಿಗೆ ನಾವು ಹೋರಾಟ ಮಾಡ್ತಾ ಇದ್ವಿ. ಜೊತೆಗೆ ಇನ್ನೂ ಈಗ ನಾನು ಇದನ್ನು ಓದಬೇಕಂತ ತುಂಬಾ ಇದೆ. ಈ ಬಂಗಾರಪೇಟೆ ತಾಲೂಕಿನಲ್ಲಿ ಪಂಚಾಯಿತಿಯ ಅಭಿವೃದ್ಧಿಯ ಅಧಿಕಾರಿಗಳು, ಒಂದು ಗ್ರಾಮ ಪಂಚಾಯಿತಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಅಭಿವೃದ್ಧಿ ಅಧಿಕಾರಿಗೆ ಅಷ್ಟು ಮಾತ್ರ ಸೀಮಿತವಾಗಿರಬೇಕು. ಆದರೆ ಇನ್ನೊಂದು ಗ್ರಾಮ ಪಂಚಾಯತಿಗೆ ಹೋಗ್ಬೇಕಂತ ಹೇಳಿದ್ರೆ ಇವು ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿಗಳು ಇರ್ತಾರಂತೆ. ನೀವು ತಲಾ 1 ಲಕ್ಷ 2 ಲಕ್ಷ ಕೊಡ್ರಿ, ನಾವು ಇನ್ನೊಂದು ತಲಾ ಒಬ್ಬೊಬ್ಬರಿಗೆ 2-3 ಗ್ರಾಮ ಪಂಚಾಯತಿಗಳನ್ನು ನಾನು ನಿಮಗೆ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾಗಿ ಕಾರ್ಯನಿರ್ವಹಿಸೋಕ್ಕೆ ನಾನೇ ನಿಮಗೆ ಸಹಾಯ ಮಾಡ್ತೇನೆ ಎನ್ನುವಂಥ ರೀತಿಯಲ್ಲಿ ಹೇಳಿದಾಗ ಇವರು ಮಾಡಿರ್ತಕ್ಕಂಥದ್ದು ಕಾರ್ಯ ಬಡಾವಣೆಗಳಿದೆ, ಹೊಸಕೋಟೆ ಚಿನ್ನಕೋಟೆನಲ್ಲಿದೆ, ಕಾಮಸಮುದ್ರಮಲ್ಲಿದೆ, ಎಲ್ಲ ಕಡೆಗಳಲ್ಲೂ ಇದೆ. ಸುಮಾರು ಬಂಗಾರಪೇಟೆ ತಾಲೂಕನ್ನ ನಾವು ಅದು ಸರಿಯಾದ ರೀತಿಯಲ್ಲಿ ಉನ್ನತ ಮಟ್ಟದ ಅಧಿಕಾರಿಗಳು ತನಿಖೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ 224 ವಿಧಾನಸಭಾ ಕ್ಷೇತ್ರಗಳಲ್ಲಿ ಇವತ್ತು ದಿವಸ ಪಂಚಾಯತ್ ರಾಜ್ ಇಲಾಖೆಗೆ ಬಂದಿರತಕ್ಕಂಥ ಅನುದಾನಗಳು ಕೋಟ್ಯಾಂತರ ರೂಪಾಯಿಗಳು. ಅದರಲ್ಲಿ ಯಥೇಚ್ಛವಾಗಿ ತಾಲೂಕು ಪಂಚಾಯತ್ ಬಂದಿರತಕ್ಕಂಥ ಅನುದಾನಗಳು ಅದನ್ನು ಕಬಳಿಸಿದ್ದೇ ಸಾಲದಂತೇಳಿ ತಲಾ.
Nirmay media channel ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.